ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ನಾವು ಮಾಹಿತಿ ತಂತ್ರಜ್ಞಾನದ ಬಗ್ಗೆ ಹಲವಾರು ವಿಷಯಗಳನ್ನ ತಿಳ್ಕೊಂಡಿದ್ವಿ. ಇವತ್ತು ಅದೇ ವಿಷಯ ಮುಂದುವರೆದು ಮಾಹಿತಿ ಸಂವಹನ ತಂತ್ರಜ್ಞಾನದ ಮೂಲಕ ರಾಷ್ಟ್ರೀಯ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಹೇಗೆ ಹಮ್ಮಿಕೊಳ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದು ಕೇಂದ್ರ ಕ್ಯಾಬಿನೆಟ್ ಕಮಿಟಿಯಲ್ಲಿ ಆರ್ಥಿಕ ಸಮಿತಿಯು ಒಂದು ನೂತನ ಕೇಂದ್ರವಾಗಿದ್ದು, ಈ ಯೋಜನೆಯನ್ನು ಮಾಹಿತಿ ಸಂವಹನ ತಂತ್ರಜ್ಞಾನ ಆಧಾರಿತ ಒಂದು ಕೇಂದ್ರವಾಗಿರುತ್ತದೆ. ಇದು ಸಹಾಯ ಸಂಪನ್ಮೂಲ ಅಭಿವೃದ್ಧಿ ಕೇಂದ್ರವಾಗಿದ್ದು, 4612 ಕೋಟಿ ಹೂಡಿಕೆ ಮಾಡುವ ಮುಖಾಂತರ 11ನೇ ಪಂಚವಾರ್ಷಿಕ ಯೋಜನೆಯಡಿ ಇದನ್ನು ಜಾರಿಗೆ ತರುವ ಒಂದು ಕಾರ್ಯಕ್ರಮವಾಗಿರುತ್ತದೆ. ಇದನ್ನು 2003ರಂದು ತಿರುಪತಿಯಲ್ಲಿ ಜಾರಿಗೆ ತರಲಾಯಿತು. ಎನ್ನ ಈ ಮಾಹಿತಿ ಸಂವಹನ ಕೇಂದ್ರ ಅನ್ನುವಂಥದ್ದನ್ನು ಧನ ಸಹಾಯ ಆಯೋಗದೊಂದಿಗೆ. ಇದು ರಾಷ್ಟ್ರೀಯ ಭಾಷಾಂತರ ಹೂಡಿಕೆಯನ್ನು MHRD, NHRD ಅಂದರೆ ಮಾನವ ಸಂಪನ್ಮೂಲ ಅಭಿವೃದ್ಧಿ ಕೇಂದ್ರದ ಮುಖಾಂತರ, ಹಾಗೆಯೇ ಜಾಲತಾಣಗಳ ಮುಖಾಂತರ, ಶಾಲೆಗಳಲ್ಲಿ ಮಾಹಿತಿ ತಂತ್ರಜ್ಞಾನವನ್ನು ಬಳಸುವುದರ ಮೂಲಕ ಬಿಡುವಿನ ವೇಳೆಯಲ್ಲಿಯೂ ಸಹ ಎಲ್ಲ ಕಾರ್ಯಕ್ರಮಗಳ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಜಾರಿಗೆ ತರಲಾಗಿದೆ. ವಿದ್ಯಾರ್ಥಿಗಳಿಗೆ ಎಲ್ಲ ಸಮಯದಲ್ಲೂ ಎಲ್ಲ ಸ್ಥಳದಲ್ಲಿಯೂ ಸಿಗುವಂತೆ ಮಾಡುವುದಾಗಿರುತ್ತದೆ. ಇದರ ಮುಖ್ಯ ಉದ್ದೇಶ ಆಗಿರುತ್ತದೆ. ಹಾಗೆ ನಗರ ಮತ್ತು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಆಧಾರಿತವಾಗಿ ಹೆಚ್ಚಿನ ಸಾಮರ್ಥ್ಯವನ್ನು ಉಪಯೋಗಿಸಿಕೊಂಡು ಬಳಸುವಂತೆ ಮಾಡುವುದಾಗಿರುತ್ತದೆ. ಇದರ ಮುಖ್ಯ ಉದ್ದೇಶ ಆಗಿರುತ್ತದೆ. ಹಾಗೆ ಈ ಕಲಿಕಾ ಸಾಮರ್ಥ್ಯ ಮತ್ತು ಅಂತರ್ಜಾಲ ವೇದಿಕೆ ಎಜುಸ್ಯಾಟ್ ಮುಖಾಂತರ ಹೆಚ್ಚಿನ ಶಿಕ್ಷಣವನ್ನು ನೀಡುವುದಾಗಿರುತ್ತದೆ. ಹಾಗೆ ಪದವಿಯನ್ನು ಅವರಿಗೆ ಕೊಡುವಲ್ಲಿಯೂ ಸಹ ಇದು ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತಾ ಹೋಗ್ತದೆ. ಜೊತೆಗೆ ಶಿಕ್ಷಕರಿಗೆ ಹೆಚ್ಚಿನದಾದಂತಹ ಮಾಹಿತಿಯನ್ನು ಒದಗಿಸುವಂಥದ್ದು ಕೂಡ ಆಗಿರುತ್ತದೆ. ಉತ್ತಮ ದರ್ಜೆಯ ವಿದ್ಯುನ್ಮಾನ ಸಂಪನ್ಮೂಲವನ್ನು ಸಂಘಟಿಸುವುದಾಗಿರುತ್ತದೆ. ಅಂದರೆ ಕಳಪೆದು ಯಾವುದನ್ನು ಬಳಸಬಾರ್ದು. ಅಲ್ಲಿ TV ಇರ್ಬೋದು, ಮೊಬೈಲ್ ಇರ್ಬೋದು, PPT ಪ್ರೆಸೆಂಟೇಷನ್ಗೆ ಬಿಳಿ ಹಲಿಗೆ ಇರ್ಬೋದು, ಏನೇನು ಸವಲತ್ತುಗಳು ಇರುತ್ತವೋ ಅವೆಲ್ಲವೂ ಸಹ ಉತ್ತಮ ದರ್ಜೆಯದ್ದಾಗಿರಬೇಕು, ಕಳಪೆ ಆಗಿರಬಾರ್ದು. ಯಾಕೆ ಅಂದರೆ ಮಾಹಿತಿ ಒಂದು ಕಡೆ ಅಲ್ಲ, ಇಡೀ ಪ್ರಪಂಚದಾದ್ಯಂತ ನಾವು ಪ್ರಸಾರ ಮಾಡುವ ಒಂದು ಕಾರಣದಿಂದ ಇದು ಉತ್ತಮ ಮಟ್ಟದಲ್ಲಿ ನಿರ್ವಹಿಸುವಂತೆ ಇರುತ್ತದೆ. ಸಲಹಾ ಸಮಿತಿಯ ನೇತೃತ್ವ ಭಾರತದ IITಗಳ ಮುಖ್ಯಸ್ಥರು, ಹಾಗೆ ಭಾರತೀಯ ವಿಜ್ಞಾನ ಸಂಸ್ಥೆಯ ಮುಖ್ಯಸ್ಥರುಗಳು, ವಿವಿಧ ರೀತಿಯ ಶೈಕ್ಷಣಿಕ ಕ್ಷೇತ್ರದಲ್ಲಿ ಭಾಗವಹಿಸುವಂತಹ ಮುಖ್ಯಸ್ಥರುಗಳನ್ನು ಇಲ್ಲಿ ಸೇರಿಸಲಾಗುತ್ತದೆ. ತಂತ್ರಜ್ಞಾನ ವರ್ಧಿತ ಕಲಿಕೆಯ ರಾಷ್ಟ್ರೀಯ ಕಾರ್ಯಕ್ರಮವನ್ನು ಭಾರತ ಸರ್ಕಾರ ಮಾನವ ಮೂಲ ಅಭಿವೃದ್ಧಿ ಸಂಪನ್ಮೂಲ ಕೇಂದ್ರ MHRD, Bombay, Patna, ಹಾಗೆ ಗೌಹಾಟಿ, IIT Kanpur, IIT care ಎಲ್ಲ ಸಂಸ್ಥೆಗಳು ಸೇರ್ಕೊಳ್ತವೆ. IIT ಅಂತ ಎಲ್ಲೆಲ್ಲಿ ಬರುತ್ತೋ ಆ ಎಲ್ಲ ಕ್ಷೇತ್ರದ ಶೈಕ್ಷಣಿಕವಾರು ಎಲ್ಲ ಮುಖ್ಯಸ್ಥರುಗಳನ್ನು ಒಂದುಗೂಡಿಸಿ ಇದು ಒಂದು ಅಂತರ್ಜಾಲದ ಮುಖಾಂತರ ಶಿಕ್ಷಣಕ್ಕೆ ಬೇಕಾದಂತಹ ಕಾರ್ಯಕ್ರಮವಾಗಿದ್ದು, ಅಂತರ್ಜಾಲದ ಮೂಲಕ ಎಲೆಕ್ಟ್ರಾನಿಕ್ ವಿಡಿಯೋಗಳನ್ನು ಸಹ ಕೋರ್ಸ್ಗಳನ್ನು, ಎಲೆಕ್ಟ್ರಾನಿಕ್ ವಿಡಿಯೋ ಕೋರ್ಸ್ಗಳನ್ನು ಇದರ ಒಳಗೆ ಸೇರಿಸಲಾಗಿರುತ್ತದೆ. ಹೆಚ್ಚಿನದಾಗಿ ಇಂಜಿನಿಯರಿಂಗ್ ಹಾಗೂ ವಿಜ್ಞಾನಕ್ಕೆ ಸಂಬಂಧಿಸಿದಂತಹ ವಿಷಯಗಳನ್ನು ಸಹ ಇದರಲ್ಲಿ ಕಲಿಸುವಂಥದ್ದಾಗಿರುತ್ತದೆ. ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಸಂಬಂಧಿಸಿದಂತೆ ತಂತ್ರಾಂಶ ಆಧಾರಿತ ಸಂಪನ್ಮೂಲಗಳನ್ನು ಸ್ಥಾಪಿಸಿ ಭಾರತೀಯ ಶೈಕ್ಷಣಿಕ ಮಂಡಳಿ ಇದೆ ಸರಿ, All India Council of Education, AICE ಅಂತ ಹೇಳ್ತೀವಿ. ಇದು ಇತರ EL NPTEL ಒದಗಿಸುತ್ತದೆ. ಈ ಕೋರ್ಸ್ಗಳ ಮುಖ್ಯ ಲಕ್ಷಣಗಳು ಏನಪ್ಪ ಅಂತ ಹೇಳಿದ್ರೆ, ಇತ್ತೀಚಿನ ವಿದ್ಯಾರ್ಥಿಗಳಿಗೆ ಮುಂದಿನ ಫ್ಯೂಚರ್ ಏನು ಅನ್ನೋದ್ರ ಮುಖಾಂತರ ಇದರ ಈ ಕೋರ್ಸಿನ ಅಂತರ್ಜಾಲದ ಮುಖಾಂತರ ಈ ಕೋರ್ಸಿನ ಬಗ್ಗೆ ಉಪನ್ಯಾಸ ಮಾಡಿರುವಂತಹ ವಿಡಿಯೋಗಳನ್ನು ಒದಗಿಸುತ್ತದೆ. ಇದು ಕಪ್ಪು ಹಲಗೆ, white board. Thank you very much.